ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಅರೆ, ಇದೇನಿದು ಪಾರಿವಾಳ ಪಾಪದ ಪಕ್ಷಿಗಳು, ಶಾಂತಿ ಸಂಕೇತ, ಶಾಂತಿ ರಾಯಭಾರಿಗಳು, ದೇಶ ದೇಶಗಳ ಮುಖ್ಯಸ್ಥರೇ ಪಾರಿವಾಳಗಳನ್ನು ಹಾರಿಸ್ತಾರೆ. ಅಂಥದ್ರಲ್ಲಿ ನೀವು ಈ ಅಮಾಯಕ ಪಕ್ಷಿಗಳು ಜನರ ಉಸಿರು ಕಟ್ಟಿಸ್ತವೆ ಅಂತ ಹೇಳ್ತಾ ಇದ್ದೀರಲ್ಲ, ಏನಾಗಿದೆ ನಿಮಗೆ, ತಲೆ ಕೆಟ್ಟಿದ್ಯಾ ಅಂತ ಕೇಳ್ಬೋದು. ಆದರೆ ಸ್ನೇಹಿತರೆ, ಪಾರಿವಾಳಗಳು ಉಸಿರಾಟ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತೇವೆ ಅಂತ ವೈದ್ಯ ಲೋಕ ಹೇಳ್ತಿದೆ, ನಾವಲ್ಲ. ಖುದ್ದು ಪಕ್ಷಿ ಪ್ರೇಮಿಗಳ ಒಕ್ಕೂಟ, ಕೇಳಿಸ್ಕೊಳ್ಳಿ, ಖುದ್ದು ಪಕ್ಷಿ ಪ್ರೇಮಿಗಳ ಒಕ್ಕೂಟ ಬರ್ಡ್ ಕೌಂಟ್ ಇಂಡಿಯಾ ಅಂತ ಇದೆ. ಪಾರಿವಾಳಗಳಿಗೆ ಮನುಷ್ಯರು ಆಹಾರ ಹಾಕಬೇಡಿ ಅಂತ ಹೇಳಿದೆ. ಯಾಕಂದ್ರೆ ಪಾರಿವಾಳಗಳು ನಿಮ್ಮ ಎದೆಗೂಡಿಗೆ ನುಗ್ಗಿ ನಿಮ್ಮನ್ನ ಕೊಲ್ತಾ ಇವೆ ಸ್ನೇಹಿತರೆ. ಎಸ್, ಪಾರಿವಾಳಗಳ ಹಿಕ್ಕೆ ಮತ್ತು ಅದರ ಗರಿಗಳಿಂದ I L D, interstitial lung disease ನಂತಹ ಶ್ವಾಸಕೋಶದ ಕಾಯಿಲೆಗಳು ಜಾಸ್ತಿ ಆಗ್ತವೆ. ಅದರಲ್ಲೂ Hypersensitivity Pneumosytis ಅನ್ನೋ ಗಂಭೀರ ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ಇದು ಪಕ್ಷಿಗಳಿಂದಲೇ, ಅದರಲ್ಲೂ ಪಾರಿವಾಳಗಳಿಂದಲೇ ಉಂಟಾಗೋ ಕಾಯಿಲೆ. ಹೀಗಾಗಿ ಇದನ್ನು ಬರ್ಡ್ Breeders Lung ಡಿಸೀಸ್ ಅಂತ ಕರೀತಾರೆ. ಒಂದು ಅಂದಾಜಿನ ಪ್ರಕಾರ ಒಂದು ಪಾರಿವಾಳ ವರ್ಷಕ್ಕೆ ಹನ್ನೆರಡು ಕೆ ಜಿಯಷ್ಟು ಹಿಕ್ಕೆಯನ್ನು ಹಾಕುತ್ತೆ. ಇದು ಆಸಿಡಿಕ್ ಆಗಿದ್ದು ಕಟ್ಟಡಗಳಿಗೆ ಹಾನಿ ಮಾಡುತ್ತೆ. ಆದರೆ ಅದಕ್ಕೂ ಮುಖ್ಯವಾಗಿ ಇದರಲ್ಲಿ ಕ್ರಿಪ್ಟೋಕಾಕಸ್ ಫಂಗೈ, ಸಾಲ್ಮೋನೆಲ್ಲದಂಥ ಬ್ಯಾಕ್ಟೀರಿಯಾಗಳಿರ್ತವೆ. ಇವು ಸ್ವಭಾವತಃ ಅಲರ್ಜನ್ಸ್, ಅಂದರೆ ಮನುಷ್ಯರಿಗೆ ಅಲರ್ಜಿ ಉಂಟು ಮಾಡುವ ಸೂಕ್ಷ್ಮಾಣುಗಳು. ಈ ಅಲರ್ಜನ್ಸ್ ಗಾಳಿಯೊಂದಿಗೆ ಬೆರೆತು ನಾವು ಆ ಗಾಳಿಯನ್ನು ಉಸಿರಾಡಿದಾಗ ನಮ್ಮ ದೇಹದ ರೋಗ ನಿರೋಧಕ ವ್ಯವಸ್ಥೆ ಇವುಗಳ ವಿರುದ್ಧ ಹೋರಾಡೋಕೆ ಮುಂದಾಗುತ್ತೆ. ಇದಕ್ಕಾಗಿ ಟಿ ಲೈಫೋಸೈಟ್ ಸೈಟೋಕಿನ್ಗಳನ್ನು ಉತ್ಪತ್ತಿ ಮಾಡುತ್ತೆ. ಈ ಸೈಟೋಕಿನ್ ಶ್ವಾಸಕೋಶದ ಸೆಲ್ಗಳತ್ತ ಇನ್ನಷ್ಟು ಇಮ್ಯೂನ್ ಸೆಲ್ಗಳು ಬರೋ ಹಾಗೆ ಮಾಡುತ್ತೆ. ಇದರಿಂದ ನಮ್ಮ ಶ್ವಾಸಕೋಶ ಬಲೂನ್ ಹಾಗೆ ಉಬ್ಬು ಬಿಡುತ್ತೆ. ಇದು ಒಂದು ಬಾರಿ ಆಗೋ ಪ್ರಕ್ರಿಯೆ. ಆದರೆ ಪದೇ ಪದೇ ನಾವು ಈ ರೀತಿ ಅಲರ್ಜನ್ಸ್ಗೆ ಎಕ್ಸ್ಪೋಸ್ ಆದಾಗ ನಮ್ಮ ಶ್ವಾಸಕೋಶ ಈ ರೀತಿ ಪ್ರತಿ ಬಾರಿ ಉಬ್ಬುತ್ತೆ. ಇದರಿಂದ ಶ್ವಾಸಕೋಶದ ಟಿಶ್ಯೂಗಳು, ಅದರಲ್ಲೂ ಆಲ್ವಿಯೋಲೈಗಳು ಡ್ಯಾಮೇಜ್ ಆಗುತ್ತೆ. ಪರಿಣಾಮ ನಮ್ಮ ದೇಹದಲ್ಲಿ ನ್ಯೂಮೋನಿಯಾ ಸಿಂಪ್ಟಮ್ಸ್ ಕಾಣಿಸುತ್ತೆ. ಈ ಕಂಡೀಷನ್ ಅನ್ನೇ Hypersensitivity Pneumosytis ಅಂತ ಹೇಳೋದು. ಹೀಗೆ ಕಂಟಿನ್ಯೂ ಆದರೆ ಇದು ಫೈಬ್ರೋಸಿಸ್, ಅಂದರೆ ಶ್ವಾಸಕೋಶದ ಸೆಲ್ಗಳು ಸವಕಳಿಯಾಗೋ ಸಾಧ್ಯತೆ ಕೂಡ ಇರುತ್ತೆ. ಅಲ್ಲಿ ಗಟ್ಟಿ ಗಟ್ಟಿಯಾದ ಒಂದು ರೀತಿ ಗಡ್ಡೆಗಳಂತಹ ರಚನೆಗಳು ಸೃಷ್ಟಿಯಾಗೋಕ್ಕೂ ಕಾರಣ ಆಗ್ಬೋದು. ಇದು ಮಾರಣಾಂತಿಕವೂ ಆಗಬಹುದು. ಯಾಕಂದರೆ ಶ್ವಾಸಕೋಶ ನಮ್ಮ ರಕ್ತನಾಳಗಳಿಗೆ ಆಮ್ಲಜನಕ ಹರಿಸುತ್ತೆ. ಆಮ್ಲಜನಕ ಇಲ್ಲದೆ ಮೆದುಳು ಕೆಲಸ ಮಾಡೋದಿಲ್ಲ, ನಮ್ಮ ದೇಹವೇ ಕೆಲಸ ಮಾಡೋದಿಲ್ಲ, ಯಾವುದೇ ಚಟುವಟಿಕೆ ಆಗೋದಿಲ್ಲ.
ಆದರೆ ದುರಂತ ಅಂದರೆ ಇದರಲ್ಲಿ ನ್ಯೂಮೋನಿಯಾ ರೀತಿ ಕೆಲ ಲಕ್ಷಣಗಳನ್ನು ಕಾಣೋದ್ರಿಂದ, ಕೆಮ್ಮು, ಉಸಿರಾಟ ತೊಂದರೆಯಂತಹ ಲಕ್ಷಣ ಇರೋದ್ರಿಂದ ರೋಗಿಗಳು ಮಾಮೂಲಿ ಅಂತ ನಿರ್ಲಕ್ಷ್ಯ ಮಾಡ್ತಾರೆ. ಜೊತೆಗೆ ವೈದ್ಯರು ಕೂಡ ಕೆಲವೊಮ್ಮೆ ನ್ಯೂಮೋನಿಯಾ ಅಂತ ತಪ್ಪು ತಿಳಿಯುವ ಸಾಧ್ಯತೆ ಇರುತ್ತೆ. ಕಳೆದ ವರ್ಷ ಮುಂಬೈನ ರೋಗಿಯೊಬ್ಬರು ಇದೇ ರೀತಿಯ ಸಮಸ್ಯೆಯಿಂದ ಆಸ್ಪತ್ರೆ ದಾಖಲಾಗಿದ್ರು. ಐವತ್ಮೂರು ವರ್ಷದ ಅವರಿಗೆ ನಿರಂತರವಾಗಿ ಕೆಮ್ಮು, ಜ್ವರ ಕಾಡ್ತಾ ಇತ್ತು. ಅವರು ಧೂಮಪಾನಿ ಆಗಿರಲಿಲ್ಲ, ಆದರೆ ಮಧುಮೇಹ ಹಾಗೂ ಅಧಿಕ ರಕ್ತದ ಒತ್ತಡ ಇತ್ತು. ಈ ರೀತಿ ಆರೋಗ್ಯ ಸಮಸ್ಯೆ ನಿಯಂತ್ರಣದಲ್ಲಿ ಇದ್ರೂ ಕೂಡ ಕೆಮ್ಮು ನಿಲ್ತಾ ಇರಲಿಲ್ಲ. ಬಳಿಕ ಅವರ ಶ್ವಾಸಕೋಶ ಪರೀಕ್ಷೆ ಮಾಡಿದಾಗ ಅದು ಬಲೂನ್ ರೀತಿ ಕಾಣುವ ಬದಲಿಗೆ ಪಂಜರದಂತೆ ಕಾಣಿಸ್ತಾ ಇತ್ತು. ರೋಗಿಯ ಎದೆಭಾಗದ ಸ್ಕ್ಯಾನಿಂಗ್ ನಡೆಸಿದ ವೇಳೆ ಅವರ ಶ್ವಾಸಕೋಶದಲ್ಲಿ ಗಂಟುಗಳು ಹಾಗೂ ನಾರಿನಂತಹ ವಸ್ತುಗಳು ಪತ್ತೆಯಾಗಿದ್ವು. ಅಸ್ತಮಾ ಇದ್ದ ಇತಿಹಾಸವೂ ಇರಲಿಲ್ಲ. ಹೀಗಾಗಿ ಯಾಕೆ ಈ ಸಮಸ್ಯೆ ಅಂತ ವೈದ್ಯರು ತಲೆ ಕೆಡಿಸ್ಕೊಂಡ್ರು. ಕೊನೆಗೆ ರೋಗಿಗೆ ಪಾರಿವಾಳಗಳೊಂದಿಗೆ ತುಂಬಾ ಒಡನಾಟ ಇದ್ದಿದ್ದು ಗೊತ್ತಾಯಿತು. ಅವರ ಮನೆಯಲ್ಲಿ ನಾಲ್ಕು ಪಾರಿವಾಳ ಇದ್ವು. ಈ ಪಾರಿವಾಳಗಳನ್ನ ಸಾಕೋದನ್ನೇ ರೋಗಿ ತಮ್ಮ ಜೀವನದ ಭಾಗ ಮಾಡ್ಕೊಂಡಿದ್ರು. ನಂತರ ದಿನಗಳಲ್ಲಿ ರೋಗಿ ಪಾರಿವಾಳಗಳ ಒಡನಾಟ ಬಿಟ್ರು. ವೈದ್ಯರು ಶ್ವಾಸಕೋಶ ಸ್ವಚ್ಛಗೊಳಿಸೋಕೆ ಹಾಗೂ ಗಂಟುಗಳಿಂದ ಮುಕ್ತಿ ಹೊಂದೋಕೆ ಕೆಲ ಔಷಧಗಳನ್ನು ಕೊಟ್ಟರು. ಈಗ ರೋಗಿಯ ಸ್ಥಿತಿ ಸುಧಾರಿಸಿದೆ. ಆದರೆ ಅವರ ಶ್ವಾಸಕೋಶವನ್ನ ಮೊದಲಿನಂತೆ ಮಾಡೋಕೆ ಸಾಧ್ಯನೇ ಇಲ್ಲ. ಸ್ಟಿರಾಯ್ಡ್ ಮೇಲೆ ಬದುಕಬೇಕಾಗಿದೆ. ಆರಂಭದಲ್ಲೇ ಪತ್ತೆಯಾದರೆ ಸ್ವಲ್ಪ ಮಟ್ಟಿಗೆ ಇದನ್ನು ಗುಣಪಡಿಸಬಹುದು. ಆದರೆ ಕ್ರಾನಿಕ್ ಸ್ಟೇಜ್ ತಲುಪಿದ್ರೆ ಆಗ ಶ್ವಾಸಕೋಶ ರಿಪೇರಿ ಆಗಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಟಿ ಮೀನಾ ಅವರ ಪತಿ ವಿದ್ಯಾಸಾಗರ್ ನಿಧನರಾದಾಗ ಕೂಡ ಈ ವಿಚಾರ ಗಮನಕ್ಕೆ ಬಂದಿತ್ತು. ನಟಿ ಮೀನಾ ಅವರ ಪತಿ ಸಾವಿಗೂ ಪಾರಿವಾಳಕ್ಕೂ ಸಂಬಂಧ ಇದೆ ಅಂತ ಹೇಳಲಾಯಿತು. ಪಾರಿವಾಳದ ಹಿಕ್ಕೆಯಿಂದ ಮೀನಾ ಅವರ ಪತಿಗೆ ಶ್ವಾಸಕೋಶದ ಸೋಂಕು ತಗುಲಿತ್ತು. ಕೊನೆಗೆ ಇದೇ ಅವರ ಸಾವಿಗೆ ಕಾರಣ ಆಗಿತ್ತು ಅಂತ ವರದಿಯಾಗಿದ್ವು. ಆದರೆ ಮೀನಾ ಆಗ್ಲಿ ವೈದ್ಯರಾಗ್ಲಿ ಇದನ್ನ ಕನ್ಫರ್ಮ್ ಮಾಡಿರಲಿಲ್ಲ. ಖ್ಯಾತ ಕ್ರಿಕೆಟ್ ಕಾಮೆಂಟೇಟರ್ ಹರ್ಷ ಭೋಗ್ಲೆ ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಮೊದಲು ಪಾರಿವಾಳ ಫೀಡಿಂಗ್ ನಿಲ್ಲಿಸಿ ಅಂತ ಮನವಿ ಮಾಡಿದ್ದಾರೆ. ಪಬ್ಲಿಕ್ ಹೆಲ್ತ್ಗೆ, ಸಾರ್ವಜನಿಕ ಆರೋಗ್ಯಕ್ಕೆ ದೊಡ್ಡ ಸಮಸ್ಯೆ ಇದು ಅಂತ ಹರ್ಷ ಭೋಗ್ಲೆ ಹೇಳಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Lung ಇಂಡಿಯಾ ಮೆಡಿಕಲ್ ಜರ್ನಲ್ನಲ್ಲಿ ಒಂದು ಅಧ್ಯಯನ ವರದಿ ಪ್ರಕಟ ಆಗಿತ್ತು. ಅದರಲ್ಲಿ ಭಾರತದ ಹತ್ತೊಂಬತ್ತು ನಗರಗಳಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಹದಿನೈದರ ನಡುವೆ ಇಂಟರ್ಸ್ಟಿಷಿಯಲ್ Lung ಡಿಸೀಸ್ಗೆ ಒಳಗಾದ ರೋಗಿಗಳನ್ನ ಸರ್ವೆ ಮಾಡಲಾಗಿತ್ತು. ಒಟ್ಟಾರೆ ಶ್ವಾಸಕೋಶ ಕಾಯಿಲೆಗೆ ಒಳಗಾದವರಲ್ಲಿ ಎ ಸಿಗೆ ಎಕ್ಸ್ಪೋಸ್ ಆದವರು ಜಾಸ್ತಿ ಇದ್ರು. ಆದರೆ ನಲವತ್ತೇಳು ಪಾಯಿಂಟ್ ಮೂರು ಪರ್ಸೆಂಟ್ ಜನರಿಗೆ ಗಂಭೀರ ಹೈಪರ್ ಸೆನ್ಸಿಟಿವಿಟಿ ನ್ಯೂಮೋಸೈಟಿಸ್ ಆಗಿತ್ತು. ಇದರಲ್ಲಿ ಬಹುತೇಕರು ಪಾರಿವಾಳಗಳಿಂದ ಕಾಯಿಲೆ ತಂದ್ಕೊಂಡಿದ್ರು. ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಮುಂಬೈನಲ್ಲಿ ಹೈಪರ್ ಸೆನ್ಸಿಟಿವಿಟಿ ನ್ಯೂಮೋಸೈಟಿಸ್ ಕಾಯಿಲೆ ಐದು ಪಟ್ಟು ಜಾಸ್ತಿ ಆಗಿದೆ. ಪಾರಿವಾಳಕ್ಕೆ ಆಹಾರ ಹಾಕಿದ್ರೆ ಐನೂರು ರೂಪಾಯಿ ದಂಡ, ಊರ್ ತುಂಬಾ ಪೋಸ್ಟರ್ ಹಾಕಿದೆ ಥಾಣೆ ಪಾಲಿಕೆ. ಈ ನಡುವೆ ಮಹಾರಾಷ್ಟ್ರದ ಥಾಣೆ ನಗರ ಪಾಲಿಕೆ ಪಾರಿವಾಳದ ಹಿಕ್ಕೆಯಿಂದ ಉಂಟಾಗೋ ಅಪಾಯವನ್ನ ಅರ್ಥಕೊಂಡಿದೆ. ಥಾಣೆಯಲ್ಲಿ ಹೈಪರ್ ಸೆನ್ಸಿಟಿವಿಟಿ ನ್ಯೂಮೋನಿಯಾ ಅಥವಾ ಅತಿ ಸೂಕ್ಷ್ಮ ಜ್ವರದ ಕೇಸ್ಗಳ ಸಂಖ್ಯೆ ಭಾರಿ ಏರಿಕೆ ಆಗ್ತಾ ಇದೆ. ಹೀಗಾಗಿ ಥಾಣೆ ನಗರದಲ್ಲಿ ಯಾರಾದರೂ ಪಾರಿವಾಳಕ್ಕೆ ಆಹಾರ ಹಾಕಿದ್ರೆ ಅವರಿಗೆ ಐನೂರು ರೂಪಾಯಿ ದಂಡ ಹಾಕ್ತೀವಿ ಅಂತ ನಗರ ಪಾಲಿಕೆ ಪೋಸ್ಟರ್ಗಳನ್ನ ಅಂಟಿಸಿ ಎಚ್ಚರಿಕೆ ರವಾನೆ ಮಾಡಿದೆ. ಪಾರಿವಾಳದ ಹಿಕ್ಕೆಗಳಿಂದ ಹರಡೋ ರೋಗದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಿದೆ. ಮುಂಬೈ ಮತ್ತು ಪುಣೆಯಲ್ಲಿ ಪಾರಿವಾಳ ಸಂಬಂಧಪಟ್ಟಂತೆ ಅತಿ ಸೂಕ್ಷ್ಮ ನ್ಯೂಮೋನಿಯಾ ಹೆಚ್ಚಾಗ್ತಾ ಇದೆ. ಪಾರಿವಾಳಗಳ ಸಂಖ್ಯೆಯಲ್ಲಿ ಏರಿಕೆ. ಇಷ್ಟೆಲ್ಲ ನೋಡಿದ ಮೇಲೆ ಕೆಲವರು ಹಾಗಿದ್ರೆ ಪಾರಿವಾಳಗಳಿಗೆ ಆಹಾರ ಹಾಕೋದು ತಪ್ಪ, ನಮ್ಮಂತೆ ಅವುಗಳು ಕೂಡ ಜೀವಿಗಳಲ್ವಾ, ಅವುಗಳಿಗೂ ಬದುಕೋ ಹಕ್ಕಿಲ್ವಾ ಅಂತ ಕೇಳ್ಬೋದು.
ಖಂಡಿತ ಇದೆ. ಇದರಲ್ಲಿ ಯಾವುದೇ ಗೊಂದಲ ಇಲ್ಲ. ಪಾರಿವಾಳಗಳನ್ನು ಕೊಲ್ಲಬೇಡಿ, ಕೊಲ್ಲಿ ಅಂತ ಯಾರೂ ಹೇಳ್ತಾ ಇಲ್ಲ. ಹಾಗಂತ ಪಾರಿವಾಳಗಳಿಗೆ ನೀವು ಫೀಡಿಂಗ್ ಮಾಡಿ ಸಾಕೋ ಅಗತ್ಯ ಇಲ್ಲ. ಇದರಿಂದ ನಿಮ್ಮ ಎದೆಗೂಡಿಗೆ ನೀವೇ ಬೆಂಕಿ ಹಾಕೊಳ್ತಾ ಇದ್ದೀರಿ ಅಂತ ಅಷ್ಟೇ ಇಲ್ಲಿ ಹೇಳ್ತಿರೋದು. ಪ್ರಕೃತಿಯಲ್ಲಿ ಒಂದು ಸಮತೋಲನ ಇರುತ್ತೆ. ಆಯಾ ಜೀವಿಗಳಿಗೆ ಅವುಗಳ ಆಹಾರವನ್ನು ಪಡ್ಕೊಳ್ಳೋಕೆ ಗೊತ್ತಿರುತ್ತೆ. ಅದು ಬಿಟ್ಟು ನೀವು ಅವುಗಳ ಕೆಲಸವನ್ನು ನೀವೇ ಮಾಡೋಕೆ ಹೋದರೆ ಅವುಗಳ ಸಂಖ್ಯೆ ವಿಪರೀತ ಲೆಕ್ಕಕ್ಕಿಂತ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ ಅವುಗಳ ಪಾಪ್ಯುಲೇಷನ್. ಸ್ನೇಹಿತರೆ, ಇದರ ಅರ್ಥ ಏನು ಅಂತ ಹೇಳಿದ್ರೆ ಅವುಗಳನ್ನ ನ್ಯಾಚುರಲ್ ಆಗಿ ಇರೋಕ್ ಬಿಡಬೇಕು. ಅವುಗಳ ಜೀವನ ಕ್ರಮ ಮತ್ತು ಅವುಗಳ ಸಂತಾನೋತ್ಪತ್ತಿಯಲ್ಲಿ ನೀವು ಮೂಗನ್ನ ತೋರಿಸ್ಲಿಕ್ಕೆ ಹೋಗಬಾರ್ದು. ಪಾರಿವಾಳಗಳಿಗೆ ಆಹಾರ ಹಾಕೋದ್ರಿಂದ ಎಲ್ಲೋ ಇರಬೇಕಾಗಿದ್ದ ಪಾರಿವಾಳಗಳೀಗ ನಗರಗಳಲ್ಲಿ ಬಂದು ಸೇನೆ ಕಟ್ಟೋಕೆ ಶುರು ಮಾಡಿವೆ. ಬರ್ಡ್ ಕೌಂಟ್ ಇಂಡಿಯಾ ಪಕ್ಷಿಗಳ ಸಂಘಟನೆ ಇದು, ಪಕ್ಷಿಗಳಿಗೆ ಸಂಬಂಧಪಟ್ಟ ಸಂಘಟನೆ. ಇದರ ಪ್ರಕಾರ ಭಾರತದಲ್ಲಿ ಉಳಿದ ಪಕ್ಷಿಗಳ ಸಂಖ್ಯೆ ಕಮ್ಮಿ ಆಗ್ತಾ ಇದ್ರೆ ಪಾರಿವಾಳಗಳ ಸಂಖ್ಯೆ ಹಂಡ್ರೆಡ್ ಪರ್ಸೆಂಟ್ ಜಂಪ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತರ ಮತ್ತೊಂದು ರಿಪೋರ್ಟ್ ಪ್ರಕಾರ ಎರಡು ಸಾವಿರನೇ ಇಸುವೆ ನಂತರ ಭಾರತದಲ್ಲಿ ಪಾರಿವಾಳಗಳ ಸಂಖ್ಯೆ ಒನ್ ಫಿಫ್ಟಿ ಪರ್ಸೆಂಟ್ ಏರಿಕೆಯಾಗಿದೆ. ಜೊತೆಗೆ ಪಾರಿವಾಳಗಳಿಗೆ ಯಾವುದೇ ನ್ಯಾಚುರಲ್ ಪ್ರಿಡೇಟರ್ಸ್ ಇಲ್ಲ. ಅಂದರೆ ಆಹಾರ ಸರಪಳಿ ಪ್ರಕಾರ ಪಾರಿವಾಳಗಳನ್ನು ಹಿಡಿದು ತಿನ್ನುವ ಬೇರೆ ಪ್ರಾಣಿಗಳು ತುಂಬಾ ಕಮ್ಮಿ ಇವೆ. ಮನುಷ್ಯರು ಪಾರಿವಾಳಗಳ ಜೀವನದಲ್ಲಿ ಇಂಟರ್ಫಿಯರ್ ಆಗಿ ಅವುಗಳು ಅವುಗಳ ಆಹಾರ ಹುಡುಕಿ ತಿನ್ನೋದು ಬಿಟ್ಟು ಇವರು ಎಕ್ಸ್ಟ್ರಾ ಆಹಾರವನ್ನು ಅವುಗಳಿಗೆ ಫೀಡ್ ಮಾಡಿಲ್ಲ ಅಂದಿದ್ರೆ ಅವುಗಳ ಪಾಡಿಗವು ಕಾಡು, ಹಳ್ಳಿ, ನಗರ ಸೇರಿದಂತೆ ಎಲ್ಲೆಲ್ಲಿ ಎಷ್ಟೆಷ್ಟು ಇರ್ತಿದ್ವೋ ಆ ಸಂಖ್ಯೆಯಲ್ಲಿ ಇರ್ತಾ ಇದ್ವು. ಜೊತೆಗೆ ಅವುಗಳ ಪಾಪ್ಯುಲೇಷನ್ ಕಂಟ್ರೋಲ್ನಲ್ಲಿ ಇರ್ತಾ ಇತ್ತು. ಸ್ಟಡೀಸ್ ಪ್ರಕಾರ ಪಾರಿವಾಳಗಳಿಗೆ ಮನುಷ್ಯರು ಅವರ ಜೀವನದಲ್ಲಿ ಇಂಟರ್ಫಿಯರ್ ಆಗಿ, ಪಾರಿವಾಳಗಳ ಜೀವನದಲ್ಲಿ ಇಂಟರ್ಫಿಯರ್ ಆಗಿ ಇವರು ಹಾಕೋ ಎಕ್ಸ್ಟ್ರಾ ಆಹಾರ ಇದೆಯಲ್ಲ, ಮೂರ್ನಾಲ್ಕು ಥರದ ಆಹಾರ ಹಾಕ್ತಾರಲ್ಲ, ಇದು ಹಾಕಿಲ್ಲ ಅಂದರೆ ಅವುಗಳು ಐದು ಪರ್ಸೆಂಟ್ ತಮ್ಮ ದೇಹ ತೂಕವನ್ನು ಕಳ್ಕೊಳ್ತವೆ. ಜೊತೆಗೆ ಅವುಗಳ ಸಂತಾನೋತ್ಪತ್ತಿ ಸಾಮರ್ಥ್ಯ ಕೂಡ ಕಮ್ಮಿ ಆಗುತ್ತೆ. ನಾಯಿ, ಬೆಕ್ಕು, ಪಾರಿವಾಳಗಳು ಬಹು ಸುಲಭವಾಗಿ ಸಾಕಬಹುದಾದ ಪ್ರಾಣಿಗಳು. ಒಂದೆರಡು ದಿನ ಆಹಾರ ಹಾಕಿದ್ರೆ ಸಾಕು, ಜೊತೆಗಿರೋಕೆ ಶುರು ಮಾಡಿಬಿಡ್ತವೆ. ಆದರೆ ಪಾರಿವಾಳ ಅರವತ್ತು ರೀತಿಯ ಕಾಯಿಲೆಗಳನ್ನು ಹರಡೋ ಸಾಮರ್ಥ್ಯವನ್ನು ಹೊಂದಿದೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೋಬೇಕು. ಹೀಗಾಗಿ ಎಚ್ಚರಿಕೆಯಿಂದಿರಬೇಕು. ಖುದ್ದು ಪಕ್ಷಿ ಪ್ರೇಮಿಗಳ ಒಕ್ಕೂಟ ಆಗಲೇ ಹೇಳಿದ ಹಾಗೆ ಬರ್ಡ್ ಕೌಂಟ್ ಇಂಡಿಯಾನೇ ಪಾರಿವಾಳಗಳಿಗೆ ನೀವು ಆಹಾರ ಹಾಕೋ ಅಗತ್ಯ ಎಲ್ಲ, ಹಾಕಬೇಡಿ ಅಂತ ಹೇಳುತ್ತೆ. ಹೀಗಿದ್ದಾಗ ಉಳಿದವರು ಯೋಚನೆ ಮಾಡಲೇಬೇಕು ತಾನೆ. ಬದುಕಬೇಕು ಅನ್ನೋ ಆಸೆ ಇದ್ರೆ ಯೋಚನೆ ಮಾಡಲೇಬೇಕು. ಕೆಲವ್ರಿಗೆ ಅಷ್ಟೊಂದು ಆಸೆ ಇಲ್ಲ ಅಂದ್ರೂ ಕೂಡ ಆಸೆ ಇರೋರು, ಪಬ್ಲಿಕ್ ಹೆಲ್ತ್ ಬಗ್ಗೆ ಥಿಂಕ್ ಮಾಡೋರು, ಸಾರ್ವಜನಿಕ ಆರೋಗ್ಯದ ಬಗ್ಗೆ ಸ್ವಲ್ಪ ಕಳಕಳಿ ಇರೋರು ಆ ರೀತಿ ಹಾಕೋರಿಗೆ ಅರಿವನ್ನು ಮೂಡಿಸೋ ಪ್ರಯತ್ನನಾದರೂ ಮಾಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.